ಏನೇ ಅದು ನಿನ್ ಕೈಯಾಗಿರೋದು ಕರೆ ಕವರು? ಹಾ, ದುಡ್ಡು ಎರಡ್ ಸಾವಿರ ರೂಪಾಯಿ ಇತ್ತು, ಒಂದ್ ರೂಪಾಯಿನೂ ಇಲ್ವಲ್ಲ ಬೀರ್ನಾಗೆ. ಹಾ, ಬೀರ್ ಯಾರು ಹೊಡೆದರು? ನೀನೇನಾ? ನೀನೇ ಇನ್ಯಾರು ಹೊಡಿತಾರೆ ಈ ಮನೆಯಾಗೆ? ಇನ್ಯಾರು ಬರ್ತಾರೆ ಇಷ್ಟು ಜಲ್ದು? ನಾನಿನ್ನು ಹೋಗಿ ಒಂದ್ ಹತ್ತು ನಿಮಿಷ ಕಾಲ್ ಗಂಟೆನೂ ಆಗಿಲ್ಲ. ಆಲೇನೆ ನಾನ್ ದುಡ್ಡು ಕೊಡಲ್ಲ ಅಂದ ತಕ್ಷಣ ನನ್ ದುಡ್ಡೇನೆ ಎಗರಿಸ್ತೀಯೇನೆ? ಹಾ, ಅದು ಬೀರ ಒಡೆದವಳೆ, ಎಷ್ಟು ಧೈರ್ಯ ಇರ್ಬೇಕು ನಿನಗೆ? ಹಾ, ನೋಡ್ದ, ನಾನೇನೋ ಹೋದ್ರೆ ಹೋಗ್ಲಿ ತಿನ್ಕೊಂಡಿರ್ಲಿ ಮಾಡ್ಕೊಂಡು, ನನಗೂ ಸಾಕಾಗಿ ಬರುತ್ತಲ್ಲ ಅಂತ ಹೇಳಿ ನಾನೆಲ್ಲ ತಂದಾಕ್ತೀನಿ ಮಾಡ್ಕೊಂಡು ಇರು ಅಂತ ಹೇಳಿದ್ರೆ ದುಡ್ಡು ಬೇರೆ ಕೊಡ್ಬೇಕಂತ ದುಡ್ಡ ಕೊಡಲ್ಲ ಅಂದಿದ್ಕೆ ಬೀರಾಗಿರೋ ದುಡ್ಡೇ ಎಗರಿಸಿ ಹೇಳಲ್ಲ ಇವಳು. ಹಾ, ವಾಪಸ್ ಬಂದಿದ್ಕೇನೋ ಸರಿ ಆಯ್ತು, ಇಲ್ದಿದ್ರೆ ಏನ್ ಗತಿ? ಯಾರ ಮೇಲಾನ ಎತ್ತಾಕಿ ಸುಮ್ಮನಾಗಳು ಏನಾಯ್ತೋ ಏನೋ ಅಂತ ಹೇಳಿ. ಹಾ, ಅಯ್ಯಯ್ಯೋ, ನಾನು ನೋಡಿ ಎಂತ ಕೆಲಸ ಮಾಡಿದೆ. ಈ ಮನೆ ಹೇಳಿ ವಾಪಸ್ ಯಾಕೆ ಬಂದ್ಲು? ನಾನು ಬಿಡು ಹೋಗಿ ತರಕಾರಿ ತರಕ್ಕೆ ನನ್ನ ಗಂಡನ ಮೇಲೆ ಎತ್ತಾಕನ ಹೆಂಗ ಕುಡ್ಕ ಕುಡ್ ಕುಡಿಯಕ್ಕೆ ದುಡ್ಡಿಲ್ಲ ಅಂತನ ಹೊಡ್ಕೊಂಡು ತಗೊಂಡೋಗಿರ್ಬೇಕು ಅಂತ ಹೇಳೋಣ ಅಂತ ನಾನು ಅಂದ್ಕೊಂಡೆ. ಅಷ್ಟೊಳಗೆ ಬಂದು ಅಟ್ಟಾಯಿಸಿ ಅಟ್ಕಾಯಿಸ್ಕೊಬಿಟ್ಲಲ್ಲಪ್ಪ ಈ ಮನೆಯಾಳ ಹೇಳಿ. ಈಗ ಏನು ಹೇಳೋದು, ಕೈಯಾಗ ಬೇರೆ ದುಡ್ಡಿಲ್ಲ ಇಟ್ಕೊಂಡು ನಿಂತಿದ್ದೀನಿ. ಸುಳ್ಳು ಹೇಳೋಕ್ಕೂ ಆಗಲ್ಲ, ನಿಜ ಹೇಳಿದ್ರೆ ಏನಂತಾಳೋ ಏನೋ. ಅಯ್ಯೋ ದೇವರೇ. ಏಯ್, ಏನು ನಿನ್ನೆ ಮಾತಾಡ್ತಾ ಇರೋದು? ನನ್ನ ಹತ್ರನೇ ಕಳ್ತನ ಮಾಡ್ತೀಯೇನೆ? ಅದು ಈ ಸೇಳಿ, ಈ ಸೇಳಿ ಎಂತಳಂಬದ್ ಗೊತ್ತಿದ್ದನು. ಹಾ, ಇಂಥವೆಷ್ಟು ಕಳ್ತನ ಮಾಡಿಲ್ಲ ನಾನು. ಅಂತದ್ರಾಗೆ ನೀನು ಈ ಕಳ್ಳಿಗೆ ಕಳ್ತನ ಮಾಡಕ್ ಬಂದಿದ್ಯಾ? ಹಾ ಸೇಳಿ, ಅದು ಏನಾಯ್ತು ಗೊತ್ತಾ? ಎಲ್ಲ ಕೇಳಿದ್ರೆ ಬಾಯಿ ಬಿಡಲ್ಲ. ಕೊಡೆ ಇಲ್ಲಿ ಅದನ್ನ, ಕೊಡೆ. ಅಯ್ಯೋ ಸೇಳಿ, ಅದ್ರಾಗ ಏನೂ ಇಲ್ಲ, ಏನೂ ಇಲ್ಲ, ಏನು ಇಲ್ವಾ? ನೋಡ್ತೀನಿ ಇರು ಏನಿದೆ ಅಂತನ. ಹಾ, ಏನು ಇಲ್ವಂತ, ಏನೂ ಇಲ್ಲ. ಇದು ಹೆಂಗೆ ಬಂತು ದುಡ್ಡು ಈ ಕವರ್ನಾಕೆ? ಹಾ, ಅಯ್ಯೋ, ಈ ಕವರ್ನಾಗೆ ದುಡ್ಡ ಇರೋದು ನಾನು ಅಲ್ಲಿ ಬಿದ್ದಿತ್ತು ನಿನ್ ಬೀರುತಾಗೆ. ಏನಪ್ಪ ಅಂತ ನಾ ಹಿಡ್ಕೊಂಡ್ ಬಂದೆ ಅಷ್ಟೇನೆ. ನೀನೇ ಎಲ್ಲೋ ಮರ್ತೋಗಿದ್ಯಾ ಅನ್ಸುತ್ತೆ. ಬೀರಿನ ಬೀಗ ಹಾಕೊಂಡಂಗೆ ದುಡ್ಡು ಉದಿಸ್ಕೊಂಡು ಹಂಗೆ ಹೋಗಿದ್ಯಾ ಅರ್ಜೆಂಟ್ನಾಗೆ ತರಕಾರಿ ತರಕ್ಕೆ ಅಂತನ. ನಾನು ಹೋಗಿ ನೋಡ್ತೀನಿ, ಯಾತ ಬಿದ್ದೈತೆ. ಅದಕ್ಕೆ ತಕೊಂಬಂದೆ. ಇನ್ನ ನಾನು ಇನ್ನ ಅದ್ರೊಳಗೆ ಏನೈತೆ ಅಂತಾನೂ ನೋಡಿಲ್ಲ ಕಣೆ ಸೇಳಿ. ದುಡ್ಡೇನಿರೋದ ಕವರ್ನಾಗೆ? ಅಯ್ಯೋ, ನನಗೆ ಗೊತ್ತೇ ಆಗ್ಲಿಲ್ಲ ನೋಡು. ತಗ, ನಿಂದೇ ಇರ್ಬೇಕ ಇನ್ನ ದುಡ್ಡು. ಹಾ ನೋಡ್ದ ಆಲೇನೆ ಪಿಲೇಟೆ ಉಲ್ಟಾ ಮಾಡ್ತಾ ಇದೀಯಾ ಸಿಗಾಕೊಂಡ ತಕ್ಷಣ. ನಿಂದಿರ್ಬೇಕೇನಪ್ಪ, ಅರ್ಜೆಂಟ್ ಮರ್ತೋಗಿದ್ಯಾ ಅಂತಾನ. ನಾನ್ ಮರಿ ಅಂತಾಳಲ್ಲ ಕಣೆ. ಅದ್ರಾಗು ನೀನು ನೀ ಆ ಈರ ಇರೋ ಇಬ್ರು ಇರೋ ಕಳ್ಳರು ಇರೋ ಮನೆಗೆ ನಾನ್ ಮರ್ತೋಗ್ತೀನ? ಬೀರ್ನ ಬಿಗ್ಗೆ ಭದ್ರವಾಗಿ ಹಾಕಿದ್ದೆ, ನೀನೇನೆ ಅದು ಕುಟ್ಟಿರೋದು ಬೀರ್ ತೆಗಿಯಕ್ಕೆ. ಯಾತ ಇಕ್ಕಿ ಮಳೆನ ಪಳೆನ ಇಕ್ಕಿ ಬೀಗ ತೆಗ್ದಿದ್ಯಾ ನೀನು? ಹಾ, ಗೊತ್ತಾಗ್ತೈತಿ. ಬೀಗನ ಇಲ್ಲ ಅಲ್ಲಿ, ನಾನು ಬೀಗ ಎಲ್ಲಿ ಇಟ್ಕೊಂಡಿದ್ದ ನನ್ನ ಹತ್ರ ಅಲ್ಲೇ ಐತಿ. ಹಾ, ಆದ್ರೆ ಅದೇಂಗ್ ಬೀರಿನ ಬೀಗ ತೆಗಿಯಕ್ ಬರುತ್ತೆ? ಹಾ, ನೀನ್ ಯಾಕ ಮಳೆನೋ ಗಿಳನ ಇಕ್ಕಿ ಹೊಡೆದಿದ್ಯಾ? ಹಾ, ಏನ್ ಮಾಡೋದೀಗ? ಏನ್ ಮಾಡೋದು? ತಪ್ಪು ಒಪ್ಕೊಂಡ್ಬಿಡೋಣ. ತಪ್ಪು ಒಪ್ಕೊಂಡ್ರೆ ಕ್ಷಮಿಸ್ತಾಳೆ ಅನ್ಸುತ್ತೆ. ನಾನು ಹಿಂಗೆ ವಾದ ಮಾಡಿದ್ರೆ ಆಗಲ್ಲ. ಹ್ಮ್ ಹಂಗೆ ಮಾಡ್ತೀನಿ. ಹೇಳಿ, ಯಾಕೆ ಇಂಥ ಕೆಲಸ ಮಾಡಿದೆ? ಅಲ್ಕ ಕೆಲಸನ? ಹಾ, ನಿನಗೆ ತಂದು ಹಾಕೋದು ಅಲ್ದೇನೆ, ಮೂರತ್ತನು ಕೂಳ ಹಾಕೋದು ಅಲ್ದೇನೆ ನಿನ್ ಖರ್ಚಿಗೆ ಬೇರೆ ದುಡ್ಡು ಕೊಡ್ಬೇಕೇನೆ? ಹಾ ಹೇಳೆ ಮನಿಯಾಳಿ, ನನ್ನ ಗಂಡಗೆ ಇಷ್ಟೆಲ್ಲ ಧೈರ್ಯ ಇಲ್ಲ ನನ್ನ ದುಡ್ಡು ಮುಟ್ಟ ಅಂತದ್ದು. ಹಾ ನೀನೇ ಮಾಡೋದು. ಇಷ್ಟಕ್ಕೂ ನಿನಗೆ ಬೇರೆ ತಂದಾಕ್ತಿದ್ನಲ್ವಾ? ಬಿಡು, ಇವಳು ಯಾಕೆ ಹೊಡಿತಾಳೆ ಹೊಡೆದು ಸಿಗಾಕಂಡ್ರೆ ತಿರ್ಗ್ತಾ ನಿನಗೇನೆ ಅಪಾಯ ಅಂತನ ನಿನಗೆ ಗೊತ್ತೈತೆ, ಏನು ಮಾಡಲ್ಲ ಬಿಡು. ಇನ್ನೆಲ್ಲಿ ಕಣ ದುಡ್ಡ ಅಂತನ ಇಕ್ಕಿದ್ರೆ ನೀನ್ ಬುದ್ಧಿ ತೋರಿಸ್ಬಿಟ್ಟಲ್ಲ. ಹಾ ಒಂದ್ ವಾರಕ್ಕೇನೆ. ಹಾ ಅದು ಹಂಗಲ್ಲ ಹೇಳಿ, ನಾನು ಸ್ವಲ್ಪ ಯಾಕೋ ಚಳಿ ಜ್ವರ ಬಂದಂಗಾಯಿತು, ಆಸ್ಪತ್ರೆಗೆ ತೋರಿಸ್ಬೇಕಾಗಿತ್ತು. ನಿನ್ನ ಇನ್ನೂರು ರೂಪಾಯಿ ದುಡ್ಡು ಕೇಳಿದ್ರೆ ಕೊಡ್ಲಿಲ್ವಲ್ಲ, ಅದಕ್ಕೆ ನಾನೇ ತಗೊಳ್ಳೋಣ ಅಂತ ಹೋದೆ, ಬೀಗ ಇರ್ಲಿಲ್ಲ, ಅದಕ್ಕೆ ಒಂದು ಮೊಳೆನೂ ಕಲ್ ತಗೊಂಡು ಹೊಡೆದೆ ಅಷ್ಟೇನೆ. ಅದ್ರಾಗೆ ಎರಡು ಸಾವಿರ ರೂಪಾಯಿ ಐತೆ ಅಂತ ಗೊತ್ತಿರ್ಲಿಲ್ಲ. ಆ ಕವರ್ ಇಟ್ಕೊಂಡು ಬಿಡು, ಮಿಕ್ಕಿರೋ ದುಡ್ಡ ತಂದು ಕೊಡೋಣ ಅಂತನ ತಗೊಂಡು ಹೋಗ್ತಿದ್ದೆ ಅಷ್ಟೇ, ಆಸ್ಪತ್ರೆಗೆ ತೋರಿಸ್ಕೊಂಬನ ಅಂತನ. ಹಾ ನಿನಗೇನೇ ಆಗೈತೆ ದೊಡ್ಡ ರೋಗ? ಘನವಾಗಿದೀಯಾ ಈಗ? ಸನಕಿಲ್ಲ ಚಳಿ ಜ್ವರ ಅಂತ ನನ್ನ ನಾಟಕ ಮಾಡ್ತೀಯ? ಹಾ ಥೂ, ನಿನ್ ನಂಬಿದೆ ನಾನು. ಹೋಗ್ಲಿ ಬಿಡು, ತಿನ್ಕೊಂಡಿರ್ಲಿ ಮನೆಯಾಗೆ ತಂದಾಕನ, ನನಗಾದ್ರೂ ಸುಸ್ತಾಗುತ್ತ, ಅಡ್ಗೆನಾದ್ರೂ ಮಾಡಾಕ್ತಾಳಲ್ಲ ಒತ್ತೊತ್ತಿಗೆ ಸರಿಯಾಗಿ ಅಂತನ. ನೀನೇನು ಕೆಲ್ಸಕ್ಕೆ ಹೋಗಿರೋ ನಿನಗೆ ತಂದಾಕ್ತಿದ್ದೆ. ಹಾ ಸುಮ್ಮನೆ ಬೇಸ್ಕೊಂಡಿರೋದ್ ಬಿಟ್ಟು ನನ್ನ ಹತ್ರನೇ ಕಳ್ತನ ಮಾಡ್ತೀನಿ. ಹಾ ನೀನ್ ಇಂಥ ಮತ್ ಗೊತ್ತಿದ್ದು ಗೊತ್ತಿದ್ದು ನಾನು ಹೋಗಿ ಹೋಗಿ ನಿನಗೆ ಹ್ಮ್ ಅಡುಗೆ ಮಾಡ್ಕೊಂಡಿರು, ಮನೆ ಕೆಲಸ ಮಾಡ್ಕೊಂಡಿರು ಅಂತ ಹೇಳಿನಲ್ಲ. ಹಾ ನನಗೆ ಬುದ್ಧಿ ಇಲ್ಲ ಮೊದ್ಲು. ಹಾ ಹೆಂಗ ನಾನು ವಾಪಸ್ ಬಂದಿದ್ಕೆ ಸರಿ ಆಯ್ತು, ನಾನು ದುಡ್ದಿರೋ ದುಡ್ಡು ಉಳ್ಕಂತು. ಇಲ್ದಿದ್ರೆ ನುಂಗಿ ನೀರ್ ಕುಡಿತಿದ್ದಲ್ಲ, ಆ ಈರನ್ ಮೇಲೆ ಎತ್ತಾಕಿ ಅವನೇ ಕುಡ್ಕ ತಕೊಂಡೋಗಿರ್ಬೇಕೇನೋ ಅಂತ ಹೇಳಿ. ಹಾ ಅಲ್ವೇ? ಅಯ್ಯೋ ಸೇಳಿ, ನನ್ ತಪ್ಪಾಯ್ತು, ಏನೋ ಹುಷಾರಿಲ್ಲದಕ್ಕೆ ಆಸ್ಪತ್ರೆಗೆ ತೋರಿಸ್ಕೊಂಡು ಹಂಗೇನೆ ಏನೋ ಸ್ವಲ್ಪ ತಕೋಬೇಕಾಗಿತ್ತು ಔಷಧಿನ, ಅದಕ್ಕೆ ದುಡ್ಡು ಎತ್ಕೊಂಡೆ, ಕ್ಷಮಿಸ್ಬಿಡು ಸೇಳಿ. ಏ ನೀನ್ ಕೊಡ್ಲಿಲ್ವಲ್ಲ ಇನ್ನೂರು ರೂಪಾಯಿ ಕೇಳಿದ್ರೆ, ಅದಕ್ಕೆ ನನಗೆ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಹಿಂಗ್ ಮಾಡ್ಬಿಟ್ಟೆ. ನೀನ್ ಕೊಟ್ಟಿದ್ರೆ ನಾನು ಯಾಕೆ ಈ ತರ ಮಾಡ್ತಿದ್ದೆ ಹೇಳು? ಹಾ ಹೋಗ್ಲಿ ಬಿಡು, ಈಗಿನ್ನೇ ನಾನೇನೇನು ಅಷ್ಟು ಏನು ಖರ್ಚು ಮಾಡಿಲ್ವಲ್ಲ, ಒಂದ್ ರೂಪಾಯಿನೂ ಮುಗ್ಸಿಲ್ವಲ್ಲ. ಹಾ ಹೋಗ್ಲಿ ಬಿಡು, ಕ್ಷಮಿಸ್ಬಿಡು, ಏನೋ ಒಂದ್ ನೂರು ರೂಪಾಯಿ ಆದ್ರೂ ಕೊಡು ಸಾಕು. ಹಾ ನನಗೆ ಇನ್ನೇನು ಬೇಡ.
ಯಾಕೆ ಏನಾಯ್ತು ಹೇಳಿ?
ನೋಡ್ದ ಅಲ್ಲ, ತಿನ್ಕೊಂಡು ಅಡುಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರು, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ, ತರಕಾರಿ ವ್ಯಾಪಾರ ಮಾಡ್ಕೊಂಡು ಅಂತ ಹೇಳಿ ಇವಳಿಗೆ ಹೇಳಿದ್ರೆ ದುಡ್ಡು ಕೊ ಕೇಳಿ ಇನ್ನೂರು ರೂಪಾಯಿನ. ಇಲ್ಲ ನಾನು ಕೈ ಕೊಡಕ್ಕಾಗಲ್ಲ, ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು, ನೀನು ದುಡ್ಡು ಬೇಕು ಅಂದ್ರೆ ನೀನೆಲ್ಲನ ದುಡಿ ಅಂತ ಅಂದೆ. ಅಷ್ಟಕ್ಕೇನೆ ಸಿಟ್ಟು ಮಾಡ್ಕೊಂಡು ನಾನು ಹತ್ಲಾಗ ಹೋಗ್ತಿದ್ದಂಗೆನೆ ಇಲ್ಲ ಅಲ್ಲೇನೆ ಬೀರ್ನಾಗಿರೋ ದುಡ್ಡು ಎಗರಿಸವಳೆ, ಬೀರ್ ಹೊಡೆದು ನೋಡ್ದ. ನಾ ಇನ್ನ ಸ್ವಲ್ಪ ಬರ್ದಿದ್ರೆ ದುಡ್ಡು ತಕೊಂಡು ಹೊರಟು ಬಿಡೋಳು ಎಲ್ಗ ನಾನು. ಹಾ
ಏ ಶಿಲ್ಪ, ಏನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ನಾನೇ ಕುಡ್ಕಾದ್ರೂ ದುಡ್ಡು ಇಲ್ದಿದ್ರೆ ಹಿಂಗೆಲ್ಲ ಕದಿಯಕ್ ಗಿದಿಯಕ್ ಹೋಗಲ್ಲ. ಅಂತದ್ರಾಗೆ ನೀನ್ ಯಾಕೆ ಇಂಥ ಕಳ್ಬುದ್ಧಿ ಕಲ್ತಿದ್ಯಾ? ಸೇಳಿನೇ ಕದಿಯದ್ ಬಿಟ್ಟು ಇವಾಗ ನೀ ಎತ್ತಾಗಿ ದುಡಿಯಕ್ ನಿಂತ್ಕೊಂಡೆ ದುಡ್ಡು ಸಂಪಾದನೆ ಮಾಡಿ ಕಿರೋದ್ನ ಅದನ್ನು ಕದೀತಿದ್ಯಲ್ಲ. ಹಾ, ನಿನಗೇನ್ ಹೇಳ್ಬೇಕು ನಿನಗೆ? ತಂದು ಹಾಕೋದು ಅಲ್ದೇನೆ ನಿನಗೆ ಇಂಥ ಬುದ್ಧಿ ಬೇರೆ, ಕೆಟ್ಟ ಬುದ್ಧಿ. ನಾನು ಅವತ್ತೆ ಹೆಂಗೆ ಅಂದ್ಕೊಂಡೆ, ಸೇಳಿ ತಪ್ಪು ಮಾಡ್ತಾ ಇದ್ದಾಳೆ ಇವಳಿಗೆ ತಂದಾಕಿ ಇವಳನ್ನು ಬದುಕಿಗೆ ಇಕ್ಬೇಕಾಯ್ತು, ಕೆಲಸ ಕಳಿಸ್ಬೇಕಾಗಿತ್ತು, ತಂದಾಕು ಪುಕ್ಸಟ್ಟೆ ಇಲ್ಲಿ ಊಟಕ್ಕೆ ಹಾಕಕ್ಕೆ ಯಾರು ಇಲ್ಲ, ತೋಟ ತಪ್ಪನ್ ಛತ್ರ ಅಲ್ಲ ಅಂತ ನಾ ಬೈಬೇಕಾಯ್ತು ಅನ್ಕಂಡೆ. ಇನ್ನೇನು ಮಾಡೋದು, ಅವಳೇ ಹೇಳಿದ್ಮೇಲೆ ಬಿಡು, ನನಗೂ ಅವಳಿಗೂ ಚೆನ್ನಾಗಿ ಅಡುಗೆ ಮಾಡಾಕ್ತಾಳೆ ಅಂತನ ನಾನು ಸುಮ್ಮನಾದೆ. ಹಾಂ, ಥೂ, ಇಂಥ ಕೆಲಸ ಮಾಡಿ ಸಿಗಾಕಂಡಲ್ಲ, ಈಗ ಅನುಭವಿಸು. ಹ್ಞೂ. <laughs>
ಅಯ್ಯೋ ರೀ, ನಾನೇನು ಬೇಗ ಬೇಕು ಅಂತ ದುಡ್ಡು ಎತ್ಕೊಳ್ಳಿಲ್ಲ. ಅದು ನನ್ಗೆ ಯಾಕೋ ಸುಸ್ತಾದಂಗಾಗೋದು, ಜ್ವರ ಬಂದಂಗಾಗಿತ್ತು, ಮೈಯೆಲ್ಲನ ಸ್ವಲ್ಪ ನೋವಾದಂಗಾಗಿತ್ತು. ಅದಕ್ಕೆ ಆಸ್ಪತ್ರೆಗೆ ಹೋಗೋಣ ಅಂತ ಇನ್ನೂರು ರೂಪಾಯಿ ಕೇಳಿದೆ, ಆದರೆ ಸೇಳಿ ಕೊಡಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು ಅಂತ ನಾನೇ ತಗೊಳ್ಳೋಣ ಅಂತ ನೋಡಿದೆ. ಅಲ್ಲಿ ಓಪನ್ ಆಗಿರಲಿಲ್ಲ ಅದು ಬೀರು. ಒಂದು ಸ್ವಲ್ಪ ಹಿಂಗೆ ಮೊಳೆ ಹಿಂಗಂದೆ, ಒಂದು ಸ್ವಲ್ಪ ಕಲ್ಲು ತಗೊಂಡು ಹೊಡೆದೆ, ಬಿಚ್ಕೊಂತು. ನಾನು ಅಲ್ಲೆಲ್ಲ ಹುಡ್ಕಾಡಿ ಎರಡು ಸಾವಿರ ರೂಪಾಯಿ ಅಂತ ಗೊತ್ತಾಗಲಿಲ್ಲ, ಕವರ್ನಾಗೆ ಇತ್ತು, ಹಂಗೆ ತಗೊಂಬಂದೆ ನಾನು. ಕವರ್ನಾಗಿರ್ಲಿಲ್ಲ. ಹಾ, ನಾನು ಒಂದಿದ್ರಾಗ ಬ್ಯಾಗ್ನ ಕಿಕ್ಕಿಕ್ಕಿದ್ದೆ. ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀಯ? ತಗೊಂಡು ನೋಡಿ ಎರಡ್ ಸಾವಿರ ರೂಪಾಯಿ ಅಂತನ ಕವರ್ನಾಗ ಸುತ್ತಿಕೊಂಡು ಎಲ್ಗ ಹೊರಟಿದ್ದೆ ಅಲೇನೆ. ಹಾ, ಅದ್ ಯಾಕೆ ತರ ಕೊಟ್ಟಿದ್ದ ಏನು ಯಾರಿಗ್ ಗೊತ್ತು. ಈಗ ನೋಡಿದ್ರೆ ಚೆನ್ನಾಗಿರ್ಲಿಲ್ಲ ಆಸ್ಪತ್ರೆ ಅದು ಇದು ಅಂತ ಕತೆ ಹೊಡಿತೀಯ. ಹಾ, ಇನ್ಮೇಲೆ ನಿನಗೇನು ಇಲ್ಲ, ನಾನೇನು ತಂದಾಕಲ್ಲ, ನೀನೇನೆ ದುಡಿಬೇಕು, ನೀನೇ ತಿನ್ಬೇಕು. ನಾನು ನಾನು ಬೇಕಂದ್ರೆ ನಾನೆಲ್ಲ ಅಡುಗೆ ಮಾಡ್ಕೊಂಡು ತಿಂತೀನಿ, ಇವನಿಗೂ ಬೇಸಾಕ್ತೀನಿ ಗಂಡಗೆ. ಏನ್ ಮಾಡ್ತೀಯ ಕಟ್ಕೊಂಡಿರೋ ತಪ್ಪಿಗೆ? ನೀನು ನೀನು ಅಷ್ಟೇನೆ, ನೀನು ತಂದಾಕ್ಬೇಕು. ಹ್ಮ್, ನಿನಗೆ ಮುದ್ದೆ ಇಲ್ಲ, ನಿನ್ ನೀನ್ ಮಾಡ್ಕೊಂಡು ತಿನ್ನು, ನಾನು ನಾನು ಮಾಡ್ಕೊಂಡು ತಿಂತೀನಿ. ನಾನು ದುಡ್ದಿರೋದ ಏನೋ ಒಂದೇ ಮನೆಗೆ ಎರಡು ಸಲ ಒಲೆ ಹಚ್ಚೋದಿನ್ ಯಾಕಿದ್ದು ತಂದಾಕಿದ್ ಮಾಡ್ಕೊಂಡು ಇರ್ಲಿ ಅಂತ ಹೇಳಿ ಹೇಳಿದ್ರೆ ಏನು ಇಂಥ ಕಳ್ ಕೆಲಸ ಮಾಡ್ತಾ ಇದ್ಯಾ? ಹಾ, ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕಣಿ, ಕದ್ದಿರೋ ದುಡ್ಡಲ್ಲ ಅದು. ಹಾ, ಅಯ್ಯೋ ಸೇಳಿ, ಹಂಗ್ ಮಾಡ್ಬೇಡ, ನಾನು ಎಲ್ಲಿ ಅಂತ ಕೆಲಸ ಹುಡ್ಕೊಂಡು ಹೋಗ್ಲಿ? ಹಾ, ಆ ಮನೆ ಕೆಲಸನೂ ಬಿಟ್ಟು ಬಂದೆ. ಏನೋ ನೀನ್ ಹೇಳ್ದಲ್ಲ ನಿನ್ಗೋಸ್ಕರ ಅಡುಗೆ ಮಾಡ್ಕೊಂಡಿರೋಣ ಅಂತ, ನೀನು ಗಂಡ ಇಬ್ರು ದುಡಿಯಕ್ ಹೋಗ್ತೀರಾ, ನಾನೊಬ್ಳು ಮನೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿ, ಅಲ್ಲ ಆರಾಮಾಗಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ನಿಮ್ಗೆ ಅಡುಗೆ ಬೇಸಾಕೊಂಡಿರೋಣ, ನೀವು ಪಾಪ ಕಷ್ಟಪಟ್ಟು ದುಡಿತೀರಾ ಅಂತ ನಾನು ಕೆಲಸ ಬಿಟ್ಟು ಬಂದೆ. ಈಗ ನೋಡಿದ್ರೆ ಈ ದುಡಿಬೇಕು, ನೀನೇ ತರಬೇಕು, ನಿನ್ ಅಡುಗೆ ಮಾಡ್ಬೇಕು ಅಂದ್ರೆ ನೀನೇ ದುಡಿಬೇಕು ಅಂತ ಹೇಳ್ತಾ ಇದೆಯಲ್ಲ, ನಾನು ಎಲ್ಲಿಗೆ ಹೋಗಿ ದುಡ್ಲಿ? ನನಗೇನು ಕೆಲಸ ಐತೆ? ಯಾರು ಕರ್ಕೊಂತಾರೆ ಕೆಲಸಕ್ಕೆ? ಹಾ, ಕೂಲಿ ಹೋಗು, ಹತ್ತಿ ಬಿಡ್ಸಕು, ಕಳೆ ತೆಗಿಯಕು, ರಾಗಿ ಹೊಲ ಕೊಯ್ಯಕು, ಸೆಪ್ಪೆ ಕೊಯ್ಯಕು, ಎಲ್ಲಕ್ಕೂ ಹೋಗು ಕೂಲಿನ, ಅಡ್ಕೆ ಕಾಯಿ ಸುರಿಯಕ್ ಹೋಗು, ಹಾ, ಮಣ್ಣು ತಕ್ಕಕ್ ಹೋಗು, ಏನಕ್ಕೆ ಹೋಗೋಣ ಅಂತ ನನ್ ಕೇಳ್ತಾ ಇದೆಯಲ್ಲ, ಹೋಗಿ ಬಿಸ್ಲಾಗೆ ಮಾಡು, ಗೊತ್ತಾಗುತ್ತೆ. ಹಾ, ನಾನ್ ಬಿಸ್ಲಾಗಲ್ಲಿ ಗಾಡಿ ತೊಳ್ಕೊಂಡು ತರಕಾರಿ ಮಾರ್ಕೊಂಡು ಕುಡಿಕಿದ್ರೆ ಅದ್ನೇ ಅಲೇನೆ ಯಾಮರ್ಸಿ ಒತ್ಕೊಂಡು ಹೋಗಕ್ ನೋಡ್ತೀಯ. ದೇವ್ರ ದೊಡ್ಡನು, ನಿಯತ್ತಾಗಿ ದುಡ್ದಿರೋ ದುಡ್ಡು ಅದಕ್ಕೆ ನನ್ನ ಕೈಗೆ ಸಿಕ್ತು. ನಾನು ಸ್ವಲ್ಪ ದಿನ ತಡ ಆಗಿದ್ರೆ ನುಂಗಿ ನೀರು ಕುಡಿತಿದ್ದಲ್ಲಿ. ಹಾ, ಇನ್ಮೇಲೆ ಮನೆಗೆ ಈ ದುಡ್ಡೇ ಇಡಂಗಿಲ್ಲ. ಎಲ್ಲಿಡನಪ್ಪ ದೇವ್ರೇ, ಯಾರ ಕೈ ಕೊಡೋಣ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನೋ ಬಿಡತ್ಲಾಗೆ ಇವಳು ಒಳ್ಳಾಳಾಗಿರಂಗೆ ಕಾಣ್ತಾಳೆ, ಈ ಕದಿಯಕ್ ಗಿದಿಯಕ್ ಹೋಗಲ್ಲ ಅಂತ ನಾನು ಇಟ್ಟೆ, ಇಲ್ದಿದ್ರೆ ಇಡ್ತಿರ್ಲಿಲ್ಲ. ಬಿಡು, ಎಲ್ಲ ಇಟ್ಕೊಂತೀನಿ ಇನ್ಮೇಲೆ. ನಿಮ್ಮ ಮನೆಯಾಗಂತೂ ಇಡಕ್ ಹೋಗಲ್ಲ ದುಡ್ಡು ಪಡ್ಡೋನು. ಹಾ, ಇಂಥ ಕಳ್ಳರತಾಗೆ ದುಡ್ಡಿಟ್ರೆ ಅಷ್ಟೇನೆ, ನಾವು ಮಣ್ಣು ತಿಂದಂಗೆ ದುಡ್ದಿರೋ ದುಡ್ಡೆಲ್ಲನ ಹಾಳು ಮಾಡ್ಬಿಡ್ತೀಯ. ನೋಡು, ಆ ದುಡ್ಡು ಅಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ, ಅದನ್ನ ತಗೊಂಡು ಹೋಗೋಣ. ಏಳು ಕಣ್ಣಿಗೆ ಬಿದ್ದರೆ ಅಷ್ಟೇನೆ. ಅಯ್ಯೋ, ಎಂಥ ಕೆಲಸ ಆಗೋಯ್ತಲ್ಲಪ್ಪ ದೇವ್ರೇ. ಛೇ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.